ಹೇಳ್ತಾ ಇರುವಂಥ ಜಾಬ್ ಏನಿದೆ, ಇದು ಆ್ಯಕ್ಚುಲಿ ಬಂದಿರುವಂಥದ್ದು ಜಿಯೋ ಕಂಪನಿಲಿ ಬಂದಿರುವಂಥದ್ದು. ಜಿಯೋ ಕಂಪನಿಲಿ ಇವಾಗ ಪಾರ್ಟ್ ಟೈಮ್ ಜಾಬ್ ಕೂಡ ಕೊಡ್ತಾ ಇದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ, ಇಲ್ಲಿ ಜಿಯೋದಲ್ಲಿ ಸುಮಾರು ಥರದ ರೀಚಾರ್ಜ್ಗಳನ್ನು ಕೂಡ ನಾವು ಮಾಡಿಸ್ತಾ ಇರ್ತೀವಿ, ಆಫರ್ಸ್ಗಳನ್ನೆಲ್ಲ ಚೆಕ್ ಮಾಡ್ತಾ ಇರ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಸುಮಾರು ಮಾಹಿತಿಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ತೀರಿ. ಸೊ ಇದರಲ್ಲಿನೇ ಇವಾಗ ಜಾಬ್ ಪ್ರೊಫೈಲ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಏನಿದೆ ಅಂತ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಳ್ತಾ ಇರುವಂಥ ಜಾಬ್ ಪ್ರೊಫೈಲ್ ಬಗ್ಗೆ ನಾನು ಇಲ್ಲಿ ಮಾಹಿತಿ ಕೊಡೋದಾದರೆ, ಮೊದಲಿಗೆ ನೀವು ನೋಡ್ತಾ ಇರ್ಬೋದು, ಒಂದು ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಜಾಬ್ ಬಗ್ಗೆ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಲೈಕ್ ನಿಮಗೆ 1 ತಾಸು, 2 ತಾಸು, 3 ತಾಸು, ನೀವು ಯಾವಾಗ ಎಷ್ಟು ಗಂಟೆ ಎಷ್ಟು ಫ್ರೀ ಇರ್ತೀರಾ ಅವತ್ತು ಆ ದಿನ ಅಷ್ಟು ಗಂಟೆ ನೀವು ಇಲ್ಲಿ ಕೆಲಸವನ್ನು ಮಾಡೋದಿರುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಇಲ್ಲಿ ನಿಮಗೆ ಒಂದು ತಿಂಗಳಿಗೆ ಅಪ್ರಾಕ್ಸಿಮೇಟ್ಲಿ ಬೇಸಿಕ್ ನೀವು ಎಷ್ಟು ಒಂದು ಇದನ್ನು ಕೆಲಸವನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇಲ್ಲೊಂದು ಐಡಿಯಾ ಕೊಟ್ಟಿದ್ದಾರೆ. ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇದರಲ್ಲೂ ಕೂಡ ಎಷ್ಟು ಸಿಟಿಯಲ್ಲಿ ಈ ಒಂದು ಜಾಬ್ ಇದೆ ಅಂತ ಹೇಳಿ, 7700 ಸಿಟಿಗಳಲ್ಲಿ ಈ ಒಂದು ಜಾಬ್ ಇವಾಗ ಅವೈಲೇಬಲ್ ಇದೆ. ಮತ್ತು ಇದು ಮನೆಯಿಂದ ಮಾಡುವಂಥ ಕೆಲಸವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ 1000 ಅಂದರೆ 1000 ಮೇಲ್ಪಟ್ಟು ಇಲ್ಲಿ ಸುಮಾರು ಮಹಿಳೆಯರು ಆ್ಯಸ್ ಅ ಅಸೋಸಿಯೇಟ್ ಆಗಿ ವರ್ಕನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಇದರಲ್ಲೂ ನೀವು ಯಾವಾಗ ಫ್ರೀ ಇರ್ತೀರ ನೀವು ಇಲ್ಲಿ ಕೆಲಸವನ್ನು ಮಾಡ್ಬೋದು. ಆ್ಯಂಡ್ ಮೇನ್ ಮುಖ್ಯವಾಗಿ ಇಲ್ಲಿ ನಾನು ನಿಮಗೆ ಒಂದು ಕ್ಯಾಲ್ಕುಲೇಷನ್ ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇವಾಗ ನಾರ್ಮಲಿ ಇವಾಗ 1 ಗಂಟೆ ನೀವು ಕೆಲಸ ಮಾಡಿದರೆ ನಿಮಗೆ ಸೊ ನಿಮಗೆ ಏನು ಎಷ್ಟು ಸಿಗ್ಬೋದು ಆ ರೀತಿಯಲ್ಲಿ ಒಂದು ಅಂದಾಜು ಹಾಕಿರುವಂಥದ್ದು ಇದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ 2 ಗಂಟೆ, ಓಕೆ, 3 ಗಂಟೆ, 4 ಗಂಟೆ ಆಯಿತು, ಓಕೆ, 6 ಗಂಟೆ, 8 ಗಂಟೆ ಮಿನಿಮಮ್ ಇರುತ್ತೆ. ಸೊ 8 ಗಂಟೆ ನೀವು ಡೈಲಿ ಮಾಡಿದರೆ ಸೊ ಈ ರೀತಿ ಇರುತ್ತೆ. ಸೊ ಇಲ್ಲಿ ನಿಮಗೆ ಒಂದೇ ತಾಸು ನಾವು ಮಾಡ್ತೀವಿ ಅಂತಂದರೆ ಸೊ ನೀವು 1 ತಾಸು ಮಾಡ್ಬೋದು, ಅಥವಾ ನೀವು ಇಲ್ಲಿ 2 ತಾಸು ಮಾಡ್ಬೋದು, ಮತ್ತು 3 ತಾಸು ಮಾಡಿದ್ರು ಕೂಡ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ 4 ತಾಸು, ಮತ್ತು 5 ತಾಸು, 6 ತಾಸು, ಓಕೆ, 7 ತಾಸು ಮತ್ತು 8 ತಾಸು. ಸೊ ಎಷ್ಟು ಗಂಟೆ ಬೇಕಾದರೂ ಕೂಡ ನೀವು ಇಲ್ಲಿ ಕೆಲಸವನ್ನು ಮಾಡ್ಬೋದು. ಆ್ಯಂಡ್ ಹೇಳಬೇಕು ಅಂತಂದರೆ ಇದೊಂದು ತುಂಬ ಸಿಂಪಲ್ ಆಗಿರುವಂಥ ಜಾಬ್ ಇರುತ್ತೆ. ಆ್ಯಂಡ್ ಮೇನ್ ಮುಖ್ಯವಾಗಿ ನಿಮಗೆ ಇಲ್ಲಿ ಕೆಲವೊಂದು ಸ್ಟೆಪ್ಸ್ಗಳನ್ನ ಹೇಳಿದ್ದಾರೆ. ಅಪ್ಲೈ ಮಾಡುವಾಗ ಕೆಲವೊಂದು ಸ್ಟೆಪ್ಸ್ಗಳು ನಾವು ಇಲ್ಲಿ ಫಾಲೋ ಮಾಡ್ಕೋಬೇಕಾಗುತ್ತೆ. ಮೇನ್ ಅಂತಂದರೆ ನೀವೇನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ಇಲ್ಲಿ ಅಪ್ಲೈ ಹೇಗೆ ಮಾಡೋದು ಅಂತ ನಾನು ಇದೇ ವಿಡಿಯೋದಲ್ಲಿ ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟೇ ಸ್ಟೆಪ್ಸ್ಗಳನ್ನ ತಿಳಿಸ್ತಾ ಇದ್ದೀನಿ, ಎಷ್ಟು ಸ್ಟೆಪ್ ಇದೆ, ಅಪ್ಲೈ ಮಾಡುವಾಗ ಏನೇನು ಫಾಲೋ ಮಾಡಬೇಕು ಅನ್ನೋದನ್ನು. ಓಕೆ, ಸೊ ಇಲ್ಲಿ ಸ್ಟಾರ್ಟ್ ರಿಜಿಸ್ಟ್ರೇಟಿಂಗ್ ಮೇನ್ ಅಂತಂದರೆ ನೀವೊಂದು ಅಕೌಂಟ್ ರಿಜಿಸ್ಟರ್ ಮಾಡಬೇಕಾಗುತ್ತೆ ಸ್ಟಾರ್ಟಿಂಗಲ್ಲಿ. ಅಂದರೆ ಸೈನ್ ಅಪ್ ಮಾಡ್ಕೋತೀರಾ ಜಿಯೋ ಕಸ್ಟಮರ್ ಅಸೋಸಿಯೇಟಲ್ಲಿ, ನಿಮ್ಮ ಹೆಸರು, ಮೊಬೈಲ್ ನಂಬರು ಮತ್ತು ಪಿನ್ ಕೋಡನ್ನು ಹಾಕ್ಬಿಟ್ಟು ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ತೀರಾ. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ನಿಮಗೆ ಒಂದು ಟೇಕ್ ಆ್ಯನ್ ಆನ್ಲೈನ್ ಟೆಸ್ಟ್ ಅಂತ ಇರುತ್ತೆ. ಒಂದು ಆನ್ಲೈನ್ ಟೆಸ್ಟ್ ಇರುತ್ತಲ್ವ, ಆನ್ಲೈನ್ ಟೆಸ್ಟ್ನ ನೀವು ಇಲ್ಲಿ ಪಾಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಈಸಿ ಇರುತ್ತೆ. ಸೊ ಏನು ಭಯ ಪಡಬೇಕಾಗಿಲ್ಲ. ಓಕೆ, ಆ್ಯಂಡ್ ಯಾವಾಗ ನೀವು ಇಲ್ಲಿ ಆನ್ಲೈನ್ ಟೆಸ್ಟನ್ನು ಪಾಸ್ ಮಾಡ್ಕೋತೀರಿ, ನಂತರ ನಿಮ್ಗೆ ಇಲ್ಲಿ ಒಂದು ವೆರಿಫೈಡ್ ಡಾಕ್ಯುಮೆಂಟ್ ಅಂತ ಕೇಳ್ತಾರೆ. ಲೈಕ್ ನಿಮ್ಮದು ಒಂದು ಏನು ಅಫಿಷಿಯಲ್ ಜಿಯೋದೇನು ನಿಮ್ಮದು ಅಕೌಂಟ್ ಏನು ಕ್ರಿಯೇಟ್ ಮಾಡಿರ್ತಾರೆ, ಸೊ ಅದನ್ನು ಅವ್ರ ಟೀಮ್ದವ್ರು ಏನಿರ್ತಾರೆ ವೆರಿಫೈ ಮಾಡ್ತಾರೆ. ಸೊ ಇದಾದ ನಂತರ in depth learning like besides training session ನಿಮಗೆ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ನಂತರ ನೀವೇನು ಮಾಡ್ತೀರಾ, ಆ ಒಂದು ಟ್ರೈನಿಂಗ್ ಮೆಟೀರಿಯಲ್ಗಳನ್ನ ಎಲ್ಲ ಚೆನ್ನಾಗಿ ಆನ್ಲೈನ್ ಇರುತ್ತಿದ್ದು. ಸೊ ಯಾವುದೇ ರೀತಿ ಭಯ ಪಡಬೇಕಾಗಿಲ್ಲ. ಆನ್ಲೈನ್ ನೀವು ಯಾವಾಗ ಇಲ್ಲಿ ಅಟೆಂಡ್ ಮಾಡಿಕೊಂಡು ಚೆನ್ನಾಗಿ ಇಲ್ಲಿ ನೀವು ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೋತೀರಿ, ನಂತರ ನಿಮಗೆ ಕೆಲಸ ಮಾಡೋದಕ್ಕೆ ಅವ್ರು ಏನು ಮಾಡ್ತಾರೆ, ಅಲೌ ಮಾಡ್ತಾರೆ. ಸೊ ನಂತರ ನೀವೇನು ಮಾಡ್ತೀರಾ, ಸ್ಟಾರ್ಟ್ ಕಾಲಿಂಗ್ the leads. ನೀವೇನು ಮಾಡ್ತೀರಿ, ಇಲ್ಲಿ ಕಾಲಿಂಗ್ ಜಾಬ್ ಇದೆ ಆ್ಯಕ್ಚುಲಿ. ಸೊ ಈ ರೀತಿ ನೀವು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನಂತರ ಇಲ್ಲಿ ನೀವು ಆಟೋಮೆಟಿಕ್ಲಿ ಏನು ಕೆಲಸ ಸ್ಟಾರ್ಟ್ ಮಾಡ್ತೀರಿ, ಆ ರೀತಿ ನಿಮ್ಗೆ ಏನಾಗುತ್ತೆ ಅಂದರೆ ಈ ಕಂಪನಿ ಕಡೆಯಿಂದ ಒಂದು ಇದು ಮಾಡ್ತಾರೆ. ಓಕೆ, ಸೊ ಇಲ್ಲಿ ನಾನು ಸ್ವಲ್ಪ ಮತ್ತೆ ಬ್ಯಾಕ್ ಹೋಗ್ತಾ ಇದ್ದೀನಿ.
ಸೊ ಇಲ್ಲಿ ಸುಮಾರು ಆಲ್ರೆಡಿ ಜನ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರದ್ದೆಲ್ಲ ಒಂದು ಒಪಿನಿಯನ್ ಇಲ್ಲಿ ಬರ್ತಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಆಲ್ರೆಡಿ ಎಲ್ಲರೂ ಕೂಡ ತುಂಬಾ ಹ್ಯಾಪಿ ಒಂದು ಇದನ್ನಂತ ಹೇಳ್ಬೋದು, ಸೊ ವರ್ಕರ್ಸ್ ಅಂತ ಹೇಳ್ಬೋದು. ಸೊ ಆಲ್ರೆಡಿ ಅವರು ತಮ್ಮ ತಮ್ಮದು ಒಂದು ತೆಲಂಗಾಣ ಆಯಿತು, ಕೇರಳ ಆಯಿತು, ಸುಮಾರು ತಮ್ಮ ಕ್ಯಾಂಡಿಡೇಟ್ಸು ತಮ್ಮ ತಮ್ಮ ಅಭಿಪ್ರಾಯವನ್ನು ಇಲ್ಲಿ ಹಾಕಿರೋದನ್ನು ನೀವು ಬೇಕಾದರೆ ಒಂದು ಸಾರಿ ಇದನ್ನು ಚೆಕ್ ಮಾಡ್ಕೊಳ್ಳಿ. ಈ ವೆಬ್ಸೈಟಿಗೆ ಬಂದಮೇಲೆ ನೀವು ಒಂದ್ಸಾರಿ ಚೆಕ್ ಮಾಡಿಕೊಂಡು ಎಲ್ಲ ಡೀಟೇಲ್ಸ್ಗಳು ನೋಡ್ಕೊಳ್ಳಿ. ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದರೆ ನೀವು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಆ್ಯಂಡ್ ಮೇನ್ ಇಲ್ಲಿ ನಾನು ಕೆಲವೊಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ, ಇದು ತುಂಬಾ ಮುಖ್ಯ ಆಗುತ್ತೆ, ಹೀಗಾಗಿ ನಾನು ಇದನ್ನ ಹೇಳ್ತಾ ಇದ್ದೀನಿ. What is Jio customer associate program ಅಂತ. ಸೊ ಇದು ಪ್ರೋಗ್ರಾಮ್ಗೆ ನೀವು ಹೈರಿಂಗ್ ಮಾಡ್ಕೋತಾ ಇದ್ದಾರೆ ನೋಡಿ. ಸೊ ಇದು ಆ್ಯಕ್ಚುಲಿ ಒಂದು ಜಿಯೋ ಕಸ್ಟಮರ್ ಅಸೋಸಿಯೇಟ್ ಪ್ರೋಗ್ರಾಮ್ ಅಂತಲೇ ಹೈರಿಂಗ್ ಮಾಡ್ಕೋತಾ ಇದ್ದಾರೆ. ಸೊ ಇದು ಏನು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಡೀಟೇಲ್ ಕೊಟ್ಟಿದ್ದಾರೆ. Jio customer associate is an okay aspirational program to connect women and youth to be a part of Digital India movement. Okay, it enables people with diverse backgrounds such as a student. ಇಲ್ಲಿ ನೋಡಿ ಆಲ್ರೆಡಿ ಹೇಳಿದ್ದೀನಿ, ಸ್ಟೂಡೆಂಟ್ಸ್ ಆಯಿತು, ಮತ್ತು ಸೆಲ್ಫ್ ಎಂಪ್ಲಾಯ್ಡ್ ಆಯಿತು, ಹೋಮ್ ಮೇಕರ್ಸ್ ಆಯಿತು, ಮತ್ತು field staff to support. Okay, ಇಲ್ಲಿ ಹೇಗಿರ್ತದೆ ಇಂಥವ್ರಿಗೆಲ್ಲ ಸ್ವಲ್ಪ ಅನುಕೂಲ ಆಗಲಿ ಅಂತ ಹೇಳಿ 1 ತಾಸು, 2 ತಾಸು, 3 ತಾಸು, 4 ತಾಸು, ನೀವು ಎಷ್ಟು ಗಂಟೆ ಇಲ್ಲಿ ಫ್ರೀ ಇರ್ತೀರಾ ಅಷ್ಟು ಗಂಟೆ ನಿಮ್ಗೆ ಇಲ್ಲಿ ಕೆಲಸ ಮಾಡೋದಕ್ಕೆ ಅವರು ಅಲೌ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೂ ಕೂಡ who can apply Jio customer associate program, ಯಾರು ಇದಕ್ಕೆ ಅಪ್ಲೈನ ಮಾಡಬಹುದು ಅಂತ. ಯಾರು ಇದಕ್ಕೆ ಅಪ್ಲೈ ಮಾಡ್ಬೋದು? We are looking for a women, ಅಂದರೆ ಮೇನ್ ಮುಖ್ಯವಾಗಿ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. Freelancer who have good communication skill, ಯಾರಿಗೆ ಒಂದು ಒಳ್ಳೆ ಕಮ್ಯುನಿಕೇಷನ್ ಅಂದರೆ ಮಾತನಾಡೋದಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ, ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿದೆ ಅಂದರೆ, so understand customer demographic and you can speak local language. ಇಲ್ಲಿ ಕನ್ನಡ ಭಾಷೆಗೋಸ್ಕರನೇ ಹೈರಿಂಗ್ ಮಾಡ್ಕೋತಾ ಇದ್ದಾರೆ. ಲೈಕ್ ಕನ್ನಡ, ತಮಿಳ್, ತೆಲುಗು, ನಿಮ್ಮದು ನೇಟಿವ್ ಭಾಷೆ ಇರಬೇಕು, ಅದೇ ಲ್ಯಾಂಗ್ವೇಜಲ್ಲಿ, ಅಂದರೆ ಲೋಕಲ್ ಲ್ಯಾಂಗ್ವೇಜ್ ಅಂತ ಇಲ್ಲಿ ನಾನು ಮತ್ತೊಂದು ಸಲ ಹೈಲೈಟ್ ಮಾಡ್ತಾ ಇದ್ದೀನಿ. Speak in a local language like Kannada ಆಗಿರ್ಬೋದು, ಹಿಂದಿ ಆಗಿರ್ಬೋದು, ತಮಿಳ್ ಇರ್ಬೋದು, ಮಲಯಾಳಂ ಇರ್ಬೋದು, ಯಾವುದು ಭಾಷೆ ನಿಮಗೆ ಲೋಕಲ್ ಭಾಷೆ ಬರುತ್ತೋ ಚೆನ್ನಾಗಿ, ಸೊ ಅದಕ್ಕೆ ನೀವು ಇಲ್ಲಿ ವರ್ಕನ್ನು ಮಾಡ್ತೀರಾ. ಅದು ಮುಖ್ಯವಾಗಿ ಮಹಿಳೆಯರಿಗೆ ಹೈರಿಂಗ್ ಮಾಡ್ಕೋತಾ ಇದ್ದಾರೆ. ಸೊ ಹೀಗಾಗಿ ಈ ಒಂದು ಜಾಬ್ ಆಪರ್ಚುನಿಟಿನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ನೋಡಿಕೊಂಡು ಇವತ್ತೇ ಇದಕ್ಕೆ ಅರ್ಜಿನ ಸಲ್ಲಿಸಿ. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ ಎಷ್ಟು ಗಂಟೆ ನಾವು ಇಲ್ಲಿ ಕೆಲಸ ಮಾಡಬಹುದು ಅಂತ. ಸೊ ನಾರ್ಮಲಿ ಇಲ್ಲಿ ನೀವು 4 ಗಂಟೆಯಿಂದ 6 ಗಂಟೆ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿ ನಿಮಗೆ ಒಂದು ಸಂಬಳ ಸಿಗ್ಬೋದು. ಬಟ್ ಆದರೆ ಇದು ವರ್ಕ್ ಒಂದು ಹೇಗಿರುತ್ತೆ ಅಂದರೆ ನಿಮ್ಮದು ಡಿಪೆಂಡ್ ಆಗುತ್ತೆ ಡೈಲಿ ಟು ಡೈಲಿ ನೀವು ಎಷ್ಟು ಗಂಟೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರ ಅನ್ನೋದು. And can I work from home, ಇಲ್ಲಿ ನಾವು ಮನೆಯಿಂದ ಕೆಲಸ ಮಾಡ್ಬೋದು ಅಂತ ಇಲ್ಲಿ ನೋಡಿ ಎಸ್ ಅಂತ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಕೆಲಸನ ನೀವು ನಿಮ್ಮ ಮನೆಯಿಂದಲೇ ಮಾಡ್ಬೋದು. ಆ್ಯಂಡ್ ಇದು ಒಂದು ಕಂಪ್ಲೀಟ್ಲಿ Work from home ಆಗಿದೆ. ಆ್ಯಂಡ್ ಇಲ್ಲಿ ನೀವು ವರ್ಕ್ ಮಾಡಬೇಕು ಅಂತಂದರೆ ನೋಡಿ, all you need in a smartphone, ನಿಮ್ಮ ಹತ್ರ ಒಂದು ಸ್ಮಾರ್ಟ್ ಫೋನ್ ಇದೆ, ಆ್ಯಂಡ್ರಾಯ್ಡ್ ಫೋನ್ ಇದೆ ಅಂದರೆ ನೀವು ಈ ಕೆಲಸಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಕ್ವಿಕ್ ವರ್ಕ್ ಸ್ಪೇಸ್, ಇಲ್ಲಿ ನಿಮ್ಮ ಹತ್ರ ಒಂದು ಸಣ್ಣದೊಂದು ಸ್ಪೇಸ್ ಇರಬೇಕಂದ್ರೆ ವರ್ಕ್ ಮಾಡೋದಕ್ಕೆ ಒಂದು ಮನೆಯಲ್ಲಿ ಒಂದು ಸಪ್ರೇಟ್ ಒಂದು ಭಾಗ ಇದ್ದು ಒಂದು ಟೇಬಲು ಕುರ್ಚಿ ಇದೆ, ಎಸ್ ನಮ್ಮ ಹತ್ರ ಒಂದು ಮೊಬೈಲ್ ಫೋನ್ ಇದೆ ಅಂದರೆ ನೀವು ಈ ಕೆಲಸನ ಮಾಡ್ಬೋದು. ಸೊ ಇಲ್ಲಿ ಅದಲ್ಲೂ ಕೂಡ ಇಲ್ಲಿ ನೋಡಿ, All you need is smartphone. ಒಂದು ಸ್ಮಾರ್ಟ್ಫೋನ್ ಆಯಿತು, ಕ್ವಿಕ್ ವರ್ಕ್ ಸ್ಪೇಸ್, ಒಂದು ವರ್ಕ್ ಸ್ಪೇಸ್ ಆಯಿತು, ಪ್ಯಾಷನ್ ಟು ಲರ್ನ್, ಏನಾದರೂ ಕಲಿಯೋದಕ್ಕೆ ನಿಮ್ಗೆ ಉತ್ಸಾಹ ಇದೆ ಅಂತಂದರೆ ಸೊ ನೀವು ಇದಕ್ಕೆ ಅಪ್ಲೈನ ಮಾಡ್ಬೋದು. ಹಾಗೆಯೇ ಏನು ಮಾಡಬೇಕಂತಂದರೆ ನೀವು visit nearest Jio office to attend training session. So ಇಲ್ಲಿ ನಿಮಗೆ ಟ್ರೈನಿಂಗ್ ಏನು ಕೊಡ್ತಾ ಇರ್ತಾರೆ, ಅದು ಲೋಕಲಲ್ಲಿ ನಿಮಗೆ ಒಂದು ಜಿಯೋ ಕಂಪನಿ ಅವರೇ ಕೊಡ್ತಾರೆ. ಸೊ ಎಂಗೇಜ್ಮೆಂಟ್ ಇವೆಂಟ್ಸ್ ಎಕ್ಸೆಟ್ರಾ ಏನಾದರೂ ಇದ್ದರೆ, ಅಂದರೆ ಇಲ್ಲಿ ಆನ್ಲೈನ್ ನಿಮಗೆ ಸೆಷನ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ, ಅಂದರೆ ಒಂದು ಅಸೆಸ್ಮೆಂಟ್ ಟೆಸ್ಟ್ ಇರುತ್ತೆ, ಅದನ್ನು ಪಾಸ್ಔಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ವರ್ಕ್ ಮಾಡೋಕೆ ಅವ್ರು ಅಲೋ ಮಾಡ್ತಾರೆ. ಬಟ್ ಇನ್ನೂ ಹೆಚ್ಚಿನ ಏನಾದರೂ ಟ್ರೈನಿಂಗ್ಗಳಿರುತ್ತೆ, ಕೆಲವೊಂದು ಸೆಷನ್ಸ್ಗಳಿರುತ್ತೆ, ನಿಮ್ಗೆ ಅಟೆಂಡ್ ಆಗಬೇಕು, ನಮಗೆ ಕಲಿಬೇಕು, ಇನ್ನೂ ಹೆಚ್ಚಾಗಿ ನಮ್ಗೆ ಇದರಲ್ಲಿ ಮುಂದುವರ್ಕೊಂಡು ಹೋಗಬೇಕು ಅಂತ ಅನ್ನೋರಿದ್ದರೆ ಲೋಕಲ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿಟ್ಟಿರುವಂಥ ಟ್ರೈನಿಂಗಲ್ಲಿ ನೀವು ಜಾಯ್ನ್ ಆಗ್ಬೋದು ಅಂತ ತಿಳಿಸಿರುವಂಥದ್ದು. ಓಕೆ, ಸೊ ಲಾಸ್ಟ್ ಒಂದು ಕ್ವಶನ್ ಇದೆ, ನೋಡ್ತಾ ಇರ್ಬೋದು. As a Jio customer associate, will I have fixed working hours? ಇಲ್ಲಿ ಅದು ಫಿಕ್ಸ್ ಇಷ್ಟೇ ಗಂಟೆ ಕೆಲಸ ಮಾಡ್ಬೇಕಂತ ಇದೆಯಾ ಅಂತ. ಸೊ ಇಲ್ಲಿ ಯಾವುದೇ ರೀತಿ ಫಿಕ್ಸ್ ಟೈಮ್ ಇಲ್ಲ ಅಂತ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ದಾರೆ. ಹೈಲೈಟ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. There are no fixed working hours ಅಂತ ಹೇಳಿದ್ದಾರೆ. ಯಾವುದೇ ರೀತಿಯಲ್ಲಿ ಫಿಕ್ಸ್ ಟೈಮಿಂಗು ಇರೋದಿಲ್ಲ ಅಂತ ಹೇಳಿದ್ದಾರೆ. ಡೈಲಿ ಟು ಡೈಲಿ ಮ್ಯಾಕ್ಸಿಮಮ್ ಅಂದರೆ ಜಾಸ್ತಿ ಜಾಸ್ತಿ ಅಂದರೆ 4ರಿಂದ 6 ಗಂಟೆ ಆದರೂ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ನೀವು ಏನು ಮಾಡ್ಕೊಂಡು ಒಂದು ರಿಜಿಸ್ಟರ್ ಮಾಡ್ಕೋಬೇಕು, ಒಂದು ಅಕೌಂಟ್ ಕ್ರಿಯೇಟ್ ಮಾಡಬೇಕಂತ ಹೇಳಿದ್ದೀನಿ. ಇದು ಆ್ಯಕ್ಚುಲಿ ಒಂದು ಫಾರ್ಮ್ ಇದೆ. ನೇಮು, ನಿಮ್ಮ ಹೆಸರು ಹಾಕಬೇಕು, mobile number, date of birth, gender, ಮೇಲ ಫಿಮೇಲ, ಮತ್ತು ನೀವೇನಾದರೂ ವರ್ಕ್ ಮಾಡ್ತಾಯಿದ್ದೀರಾ, ಸ್ಟೂಡೆಂಟ್ ಇದ್ದೀರಾ, ಹೌಸ್ ವೈಫ್ ಇದ್ದೀರಾ, ಏನಿದ್ದೀರಾ ಅಂತ ನೋಡ್ಕೊಂಡು ಹಾಕಿ. ನಾನು ಸ್ಟೂಡೆಂಟ್ ಅಂತ ಹಾಕಿರ್ತೀನಿ. ನಂತರ ಒಂದು ಪಿನ್ ಕೋಡ್ ಹಾಕಿದ್ದನ್ನ ಕಂಟಿನ್ಯೂ ಮಾಡಬೇಕು. ನಂತರ ಒಂದು ಅಸೆಸ್ಮೆಂಟ್ ಟೆಸ್ಟ್ ಇರುತ್ತೆ ಸ್ನೇಹಿತರೆ. ಸೊ ಅದನ್ನು ನೀವು ಇಲ್ಲಿ ಕಂಪ್ಲೀಟ್ ಮಾಡಿಕೊಂಡು ನಂತರ ನೀವು ನೆಕ್ಸ್ಟ್ ಟ್ರೈನಿಂಗ್ ಎಲ್ಲ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಇರುತ್ತೆ. ಹಾಗಾದರೆ ಇದಕ್ಕೆ ಅಪ್ಲೈ ಮಾಡೋದು ಹೇಗೆ ಅಂತ, ನಾರ್ಮಲ್ ಏನು ಮಾಡಬೇಕು, ಗೂಗಲಲ್ಲಿ ಹೋಗಬೇಕು. ಗೂಗಲಲ್ಲಿ ಹೋಗ್ಬಿಟ್ಟು ನೀವೇನು ಮಾಡಬೇಕು, ಇಲ್ಲಿ Jio customer associate, Jio customer, ಇಲ್ಲಿ ನೋಡಿ, ಜಿಯೋ ಕಸ್ಟಮರ್ ಅಸೋಸಿಯೇಟ್ ಜಾಬ್ ಅಂತ ಹಾಕ್ಬಿಟ್ಟು, ಫೀಮೇಲ್ ಅಂತ ಏನು ಬರೆಯೋಕ್ಕೆ ಹೋಗಬೇಡಿ, ಈ ಪರವಾಗಿಲ್ಲ, ಜೆಂಟ್ಸು ಅಪ್ಲೈ ಮಾಡ್ಬೋದು ಇದಕ್ಕೆ. ಸೊ ಜಾಬ್ ಅಂತ ಹಾಕ್ಬಿಟ್ರೆ ಸೊ ಫಸ್ಟಿಗೆ ಒಂದು ವೆಬ್ಸೈಟ್ ಬರುತ್ತೆ ನಿಮಗೆ, ಜಿಯೋ ಅಂತ ಬರುತ್ತೆ. ಸೊ ಇದಕ್ಕೆ ಕ್ಲಿಕ್ ಮಾಡಬೇಕು, Join the Jio customer associate program ಅಂತ. ಜಸ್ಟ್ ಕ್ಲಿಕ್ ಮಾಡಿದ್ರೆ ನೀವು ಈ ಪೇಜಿಗೆ ಬರ್ತೀರಾ. ಆ್ಯಂಡ್ ಇಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಇರುತ್ತೆ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಕ್ಯಾಲ್ಕುಲೇಟರ್ ಕೂಡ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನಂತರ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತಂದರೆ ಇಲ್ಲಿ ಜಸ್ಟ್ ಇಲ್ಲಿ ಅಪ್ಲೈ ಅಂತ ಮಾಡಿಬಿಟ್ಟು ನಂತರ ಈ ಫಾರ್ಮ್ನ ಫಿಲಪ್ ಮಾಡಿ. ಓಕೆ, ಸೊ ಇದು ಇವತ್ತಿನೊಂದು ಕಂಪ್ಲೀಟ್ ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಮತ್ತೆ ಏನಾದರೂ ಕೇಳೋದಿದೆ ಅಂತಂದರೆ ಸೊ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಓಕೆ, ಸೊ ಜಿಯೋ ಕಸ್ಟಮರಲ್ಲಿ ಇದಲ್ಲೂ ಕೂಡ ಸುಮಾರು ಥರದ ಒಂದು ಮಾಹಿತಿಗಳನ್ನ ನಾನು ನೀಡ್ತಾನೆ ಇರ್ತೀನಿ. ಸೊ ನಿಮಗೆ ಅದೆಲ್ಲ ಇಂಟ್ರೆಸ್ಟ್ ಇದೆ, ನಾವು ಡೈಲಿ ನೀವು ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಕಾಂಪಿಟೇಷನ್ ತುಂಬ ಜಾಸ್ತಿ ಇರುತ್ತೆ. ಸೊ ನಿಮಗೆ ಜಾಬ್ ಬೇಕು ಅಂತಂದರೆ ಡೈಲಿ ಟು ಡೈಲಿ ಅಪ್ಡೇಟ್ಗಳನ್ನ ನೋಡಿಕೊಂಡು ಡೈಲಿ ಟು ಡೈಲಿ ಅಪ್ಲೈ ಮಾಡಿ. ಅಪ್ಲೈಗೆ ಒಂದು 10 ಅಪ್ಲೈ ಮಾಡಿದ್ರೆ ಮೇ ಬಿ ಒಂದು 2-3ದಲ್ಲಿ ನಿಮ್ಮ ಸೆಲೆಕ್ಷನ್ ಆಗ್ಬೋದು. ಯಾಕಂದರೆ ಇವಾಗ ಸುಮಾರು ಜನ ವರ್ಕ್ ಫ್ರಮ್ ಹೋಮ್ ಜಾಬನ್ನೇ ಅಪ್ಲೈ ಮಾಡ್ತಾ ಇರ್ತಾರೆ. ಸೊ ಅದರಲ್ಲಿ ಕಾಂಪಿಟೇಷನ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಹೀಗಾಗಿ ತಪ್ಪದೇ ಅಪ್ಲೈ ಮಾಡಿ ಡೈಲಿ ಟು ಡೈಲಿ. ಆ್ಯಂಡ್ ಅದರಲ್ಲೂ ಕೂಡ ಇಮೇಲ್ ಕೂಡ ಚೆಕ್ ಮಾಡ್ತಾ ಇರಿ. ಇಮೇಲಲ್ಲಿ ಯಾವುದಾದ್ರು ಕಂಪನಿದ ರಿವರ್ಟ್ ಬಂದಿದ್ದರೆ ತಕ್ಷಣ ಅವ್ರಿಗೆ ರಿಪ್ಲೈ ಮಾಡಿ, ಇಲ್ಲಾಂತಂದ್ರೆ ನೀವು ಲೇಟ್ ಮಾಡಿದ್ರೆ ಮತ್ತೆ ಅವರು ರಿಜೆಕ್ಟ್ ಮಾಡ್ತಾರೆ. ಓಕೆ, ಸೊ ಇದು ಇದರೊಂದು ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕೊಟ್ಟ ಇನ್ಫಾರ್ಮೇಷನ್ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್, ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತು ಹೊಸಬರಿದ್ರೆ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಸ್ಮಾಲ್ ರಿಕ್ವೆಸ್ಟ್. ಮುಂದೆ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.